ಗ್ಲಾಸ್ ನೋಡಿ ಪಾರ್ಟಿಗೆ ಹೋಗ್ತಾ ಇದೀವಿ.
ಏನು ಎಣಿಸ್ತಿದ್ದೆ? ಕುಲ್ಜಾ ಸಿಮ್ ಸಿಮ್.
ಹಲೋ ಸ್ನೇಹಿತರೆ, welcome back to my channel, back to normal routine. ಮಂತ್ರಾಲಯದಿಂದ ಬಂದ ನಂತರ ನನ್ಗೆ ಸ್ವಲ್ಪ ಹುಷಾರಿರ್ಲಿಲ್ಲ. ಬರ್ತಾನೆ ನನ್ಗೆ ವಾಮಿಟಿಂಗ್ ಎಲ್ಲ ಆಗ್ಬಿಟ್ಟಿತ್ತು. ಹಾಗೆ ಮನೆಗ್ ಬಂದಿದ ನಂತರ ಜ್ವರ ಎಲ್ಲ ಬಂದ್ಬಿಟ್ಟಿತ್ತು. ಟೂ ಡೇಸ್ ಬಿಟ್ಕೊಟ್ಟು ನಾನು ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡಿದೀನಿ. ಆದ್ರೂನು ನನ್ನ ಹತ್ರ ಓಡಾಡೋದಕ್ ಆಗ್ತಾ ಇರ್ಲಿಲ್ಲ, ಒಂಥರ ವೀಕ್ನೆಸ್ ಅಂತ ಅನ್ಸ್ತಾ ಇತ್ತು. ಬೆಳಿಗ್ಗೆ ತಿಂಡಿಗಿಂತ ಮುಂಚೆ ಸ್ವಲ್ಪ ರಾಗಿ ನೀರ್ ಮಾಡೋಣ ಅಂತ ಹೇಳ್ಬಿಟ್ಟು ರಾಗಿನ ಸ್ವಲ್ಪ ತೊಳೆದು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಹುರಿದಿಟ್ಟಂತಹ ರಾಗಿ ಆಗಿತ್ತು. ಇವಾಗ ಇದನ್ನ ನುಣ್ಣಗೆ ರುಬ್ಕೊಂಡ್ ಬರ್ತಾ ಇದ್ದೀನಿ. ನಂತರ ಇದ್ರ ಜೊತೆನಲ್ಲೇನೆ ಬೆಲ್ಲ ಸೇರ್ಸ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಬಿಟ್ಟು ಇನ್ನೊಮ್ಮೆ ನಾನು ಇದನ್ನ ರುಬ್ಕೊಂಡ್ ಬರ್ತೀನಿ. ಬೆಲ್ಲ ಎಲ್ಲಾನು ಕರಗ್ತದೆ ಈ ತರ ಮಾಡೋದ್ರಿಂದ. ಇವಾಗ ನಾನು ಇದೇ ಮಿಕ್ಸಿ ಜಾರಿಗೆ ರುಬ್ಬಿದಾಯ್ತಲ್ವಾ, ಒಂದ್ ಎರಡ್ ಲೋಟದಷ್ಟು ನೀರ್ ಹಾಕಿದ್ದೆ. ನಂತರ ಸೋದಿಸ್ತಾ ಇದ್ದೀನಿ. ಒಂದು ಈ ಚಾಲ್ ಚಾಲ ಗಾಳಿಸ್ತೀವಿ ಅಲ್ವಾ, ಅದ್ರದ್ದು ಗಾಣ್ಲಿ ಸಹಾಯದಿಂದ. ಇದನ್ನ ಇವಾಗ ನಾನು ಫ್ರಿಡ್ಜ್ ಅಲ್ಲಿ ಎತ್ತಿಡ್ತೀನಿ, ಸ್ವಲ್ಪ ಕೋಲ್ಡ್ ಆಗ್ಲಿ ಅಂತ ಹೇಳ್ಬಿಟ್ಟು. ಇವತ್ತು ತಿಂಡಿ ದೋಸೆ ಆಗಿತ್ತು. ದೋಸೆಗೆ ಇವಾಗ ನಾನು ಚಟ್ನಿನ ರುಬ್ಕೊಳ್ಬೇಕು. ಸಿಕ್ಕಾಪಟ್ಟೆ ಬಾಯಾರಿಕೆ ಅಂತ ಅನ್ಸ್ತಾ ಇತ್ತು. ಅಂದ್ರೆ ತುಂಬಾ ಬಿಸ್ಲಲ್ವಾ, ಏನಾದ್ರೂ ತಣ್ಣಗೆ ಕುಡಿಬೇಕಂತ ಅನ್ಸ್ತಾ ಇರುತ್ತೆ. ಹಾಗಾಗಿ ರಾಗಿ ನೀರ್ ಮಾಡ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ನಂತರ ತಿಂಡಿಗೆ ಆ ಸ್ಟಾರ್ಟ್ ಮಾಡ್ದೆ ನಾನು. ಮೊದ್ಲಿಗೆ ಚಟ್ನಿನ ರುಬ್ಕೊಂಡೆ. ಹಾಗೆ ದೋಸೆ ತವೆಲ್ಲ ತೊಳೆದ್ಬಿಟ್ಟು ದೋಸಾ ತವನು ಕೂಡ ಕಾಯೋದಕ್ಕಿಟ್ಟಿದ್ದೆ. ಒಂದ್ ಕಡೆ ಹಾಲನ್ನ ಕಾಯಿಸ್ತಾ ಇದ್ದೀನಿ. ನಮ್ಮನೆಯವರು ಸ್ನಾನಕ್ ಹೋಗಿದ್ರು, ನನ್ಗೆ ಹಸಿವೆ ಆಗ್ತಾ ಇತ್ತು. ಮೊದ್ಲಿಗೆ ಇವಾಗ ನಾನ್ ತಿಂಡಿ ತಿಂದ್ಕೊಳ್ತೀನಿ. ನಮ್ಮನೆಯವರು ಬಂದಿದ ನಂತರ ಅವರಿಗೂ ಕೂಡ ಬಿಸಿ ಬಿಸಿಯಾಗಿ ದೋಸೆ ಹಾಕೊಡ್ತೀನಿ. ಹಚ್ಚೋದು ಯಾವಾಗ?
ಏನಾಗಿರ್ಬೋದು, ಒಡೆದೋಗಿರ್ಬೋದಾ?
ಇಲ್ಲ, ಒಡೆದೋದ್ರೆ ನಿಮ್ಗೆ ಮತ್ತೆ ಕಳಿಸ್ತೇನೆ ಮಂತ್ರಾಲಯ.
ಹ್ಞೂ ದೇವ್ರೇ, ಒಡೆದೋಗದೆ ಇದ್ರೆ ಸಾಕು. ಸರಿ ಅದ,
ಹ್ಮ್
ಸರಿ ಅದ.
ಇದನ್ನು ಅದೇ ತರ ಜರಿನೇ, ಆದ್ರೆ ಇದಕ್ಕೆ ಇದು ಹಾಕರೆ ಗ್ಲಾಸ್ ನೋಡಿ. ಅಲ್ಲ ನೋಡಿದ್ರಲ್ಲ ನೀವು?
ಅಬ್ಬಾ, ಹಾಂ, ಹೊಡಿಲಿಲ್ಲಲ್ಲ.
ಇಲ್ಲ ಇಲ್ಲ, ನೀವು ಬೇಡ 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 ಅಂದಿದ್ರಲ್ಲ.
ಹಾಂ, ಇದು ಬೆಸ್ಟ್ ಆಯ್ತು.
ಅಂದ್ರೆ ಇದ್ರನ್ನ ತೆಗಿಬೇಕಾ ಆಮೇಲೆ?
ಇದೇ ಇರಲಿ. ಹಾಂ, ತೆಗೆಯೋದು ಅದು ಕವರ್ ಅದು.
ಹ್ಮ್ ಹ್ಮ್ ಪ್ರೇಮ್ ಇದು ಹಿಂದೆಲ್ಲ ಇದು ಹಿಂಗೆ ಇರೋದು.
ಹ್ಞೂ, ಹೌದೌದು.
ಹ್ಮ್ ಮತ್ತು ದೊಡ್ಡದು ಬೇಕಾಗಿತ್ತಾ?
ಇಲ್ಲ, ಕರೆಕ್ಟ್ ಆಗ್ತದೆ.
ಇಲ್ಲ, ಮತ್ತು ಸ್ವಲ್ಪ ದೊಡ್ಡ ಇರ್ಬೋದು.
ಸ್ವಲ್ಪ ದೊಡ್ಡದಂದರೆ ಓವರ್ ದೊಡ್ಡಾಯಿತು ಅಲ್ಲಿ, ಇದಕ್ಕಿಂತ ದೊಡ್ಡ ಸೈಜ್ ಇತ್ತು.
ಹ್ಮ್ ನಾನು ಆಯಿಗೆ ರಾಘವೇಂದ್ರ ಸ್ವಾಮಿ ಫೋಟೋ ತೋರ್ಸ್ ಬರೋಣ ಅಂತ ಕೆಳಗಡೆ ಹೋಗ್ತಾ ಇದ್ದೆ. ನನ್ಗೆ ಇನ್ನ ದೊಡ್ಡ ಸೈಜಿನ ಫೋಟೋ ಬೇಕು ಅಂತ ಅನ್ಸ್ತಾ ಇತ್ತು. ಆದ್ರೆ ಅಲ್ಲಿ ಗ್ಲಾಸ್ ಇರ್ಲಿಲ್ಲ ದೊಡ್ಡ ಸೈಜಿನ ಫೋಟೋಗೆಲ್ಲಾನು. ಹಾಗಾಗಿ ನಾನು ಅದನ್ನ ತಗೊಳೋದಕ್ಕಾಗ್ಲಿಲ್ಲ. ಇವಾಗ ನಾವೆಲ್ಲ ರೆಡಿ ಆಗ್ಬಿಟ್ಟು ಒಂದು ಬರ್ತ್ಡೇ ಪಾರ್ಟಿಗೆ ಹೋಗ್ತಾ ಇದೀವಿ. ನಮ್ಮನೆಯವರ ಫ್ರೆಂಡ್ ಅವರ ಮಗಳದಾಗಿತ್ತು. ಬಾವ ಅವರಿಗೆ ಎಲ್ಲರಿಗೂ ಕೂಡ ಅವ್ರ ಫ್ರೆಂಡೇನೆ. ಇವ್ರು ಗಾಡಿಗೆ ಪೆಟ್ರೋಲ್ ಬೇಕಂತ ಹೇಳಿದ್ರು. ಸರಿ ಅಂತ ಪೆಟ್ರೋಲ್ ಬಂಕಿಗೆ ಬಂದ್ವಿ. ಇವತ್ತಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಭಾನುವಾರ ಬೇರೆ ಅಲ್ವಾ. ಇತ್ತೀಚೆಗೆ ಹೊನ್ನಾವರದಲ್ಲಿ ಇಷ್ಟೇ ಟ್ರಾಫಿಕ್ ಇರ್ತದೆ. ಅಲ್ಲಲ್ಲಿ ಪೊಲೀಸರು ಕೂಡ ನಿಂತಿರ್ತಾರೆ ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡೋದಕ್ಕೆ. ಗಾಡಿಗೆ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡು ಇವಾಗ ಏನಾದ್ರೂ ಗಿಫ್ಟ್ ತಗೊಳ್ಬೇಕು. ಗಿಫ್ಟ್ ಏನ್ ತಗೊಳ್ಳೋದು ಅಂತ ತುಂಬಾ ವಿಚಾರ ಮಾಡಿದ್ವಿ. ನಂತರ ಡ್ರೆಸ್ ಕೊಟ್ರೆ ಆಯ್ತು, ಹೇಗೂ ಡ್ರೆಸ್ ಯೂಸ್ ಆಗ್ತದಲ್ವಾ, ಡೈಲಿ ವೇರಿಗೂ ಹಾಕೊಳ್ಬಹುದು ಅಂತ ಹೇಳ್ಬಿಟ್ಟು ಇವಾಗ ನಾವು ಆಯಿಷಾ ಗಾರ್ಮೆಂಟ್ಸ್ ಗೆ ಹೋಗ್ತಾ ಇದೀವಿ. ಡ್ರೆಸ್ ಖರೀದಿ ಮಾಡೋದಕ್ಕೆ ಆಯಿಷಾ ಗಾರ್ಮೆಂಟ್ಸ್ ಗೆ ಬಂದ್ವಿ. ಇದ್ ಬಂದು ಮಾಸ್ತಿಕಟ್ಟೆ ಸರ್ಕಲ್ ಅಲ್ಲಿ ಇರುವಂತದ್ದು. ಹಾಗೆ ಈ ಮಹಾಲಕ್ಷ್ಮಿ ಸ್ಟೋರ್ ಇದೆ ಅಲ್ವಾ, ಅದ್ರದ್ದು ಆಪೋಸಿಟ್ ಇದೆ. ತುಂಬಾ ಒಳ್ಳೆ ಬಟ್ಟೆ ಸಿಗ್ತದೆ, ಹಾಗೆ ಅಂದ್ರೆ ರೀಸನಬಲ್ ಪ್ರೈಸ್ ಅಂತಾನೆ ಹೇಳ್ಬಹುದು. ನಾವು ಫ್ರಾಕ್ ಎಲ್ಲ ನೋಡ್ತಾ ಇದ್ವಿ, ಎಲ್ಲಾರು ಒಂದೊಂದ್ ಫ್ರಾಕ್ ಕೊಟ್ರೆ ಆಯ್ತು ಅಂತ.
ಏನು ಎಣಿಸ್ತಿದ್ದೆ? ಒಂದು ಎರಡು ಮೂರು ನಾಲ್ಕು ಎಣಿಸ್ತಾನೆ.
ಡ್ರೆಸ್ ಅನ್ನ ಸೆಲೆಕ್ಟ್ ಮಾಡೋದಕ್ಕೆ ಸುಮಾರು ಸಮಯ ಹಿಡೀತು ಆಯ್ತಾ. ನಾವ್ ಹೋಗ್ತಾ ಇದ್ದ ಹಾಗ್ಲೇ ಅಹ್ ತುಂಬಾ ಜನ ಬಂದ್ಬಿಟ್ರು. ಪುಟ್ಟ ಅಂಗಡಿ ಆದ್ರೆ ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿ ಸಿಗ್ತದೆ. ಡ್ರೆಸ್ ಎಲ್ಲ ಖರೀದಿ ಮಾಡ್ಕೊಂಡು ನಾವೆಲ್ಲರೂ ಹೊರಟ್ವಿ. ಮುಕ್ತಕ್ಕ ಮತ್ತೆ ತನ್ಮಯ್ ಕೂಡ ನಮ್ ಕಾರಲ್ಲೇ ಬರ್ತಾ ಇದ್ದಾರೆ. ಮಂಜಣ್ಣ ಮತ್ತೆ ಬಾಬು ಅವರು ಬೈಕಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಇವಾಗ ಕರ್ಕಿ ಹತ್ರ ಹೋಗ್ತಾ ಇದೀವಿ. ಕರ್ಕಿ ಹತ್ರ ಬರ್ತಡೇ ಪಾರ್ಟಿ ಇರೋದು. ನನ್ ಮಗನ್ಗೆ ಸ್ವಲ್ಪ ಕೋಪ ಬಂದಿತ್ತು, ಅವನಿಗೆ ಏನು ಕೂಡ ಕೊಡ್ಸಿಲ್ಲ ಅಂತ, ಸ್ನಾಕ್ಸ್ ಏನು. ಮಗನ್ ಮುಖ ನೋಡಿದ್ರೆ ಗೊತ್ತಾಗ್ಬೋದು ನಿಮ್ಗೆ. ಅಂತೂನು ಕೊನೆಗೆ ಅಲ್ಲಿ ಒಂದು ಬೇಕರಿನಲ್ಲಿ ನಿಲ್ಸ್ಬಿಟ್ಟು ಇವ್ರು ಪಾಪುಗೆ ಸ್ವಲ್ಪ ಸ್ನಾಕ್ಸ್ ಅನ್ನ ಕೊಡ್ಸಿದ್ರು. ಪಾಪು ಮತ್ತೆ ನಾನ್ ವೆಜ್ ಏನು ಕೂಡ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ನಾಕ್ಸ್ ಕೊಡ್ಸಿದ್ರು.
ಹಾಂ, ನೀವು ಹೋಗು, ಊಟ ಮಾಡ್ಕಪ್ಪ.
ನೀವು ಹೋಗಿ ಊಟ ಮಾಡಿ, ಕವರ್ ಕೊಟ್ಟಿ.
ಹಾಂ ಹೌದು,
ಏಯ್ ಬಿಡಲ್ಲ ಈಗ. ನೀವು ಹೋಗಿ ಊಟ ಮಾಡಿ. ಶರ್ಟ್ ಚಂದದ, ಯಾವಾಗ ಶಾಪಿಂಗ್ ಮಾಡಿದೆ?
ವರ್ಷ ಆಯ್ತು.
ಒಂದ್ ವರ್ಷ. ಒಂದ್ ರೂಪಾಯಿ ಒಂದು ಡ್ರೆಸ್.
ಒಂದು ರೂಪಾಯಿ ನೀನು ಮಾರಕ್ರು ಬರ್ತದೆ ಈ ಶರ್ಟ್ ಗೊತ್ತಿಲ್ಲ.
ಸಿ
ಗಿಫ್ಟ್ ಎಲ್ಲ ನಮ್ಮ ಕೈಲದೆ. Gift gift gift
gift ಯಾರ?
ಸಂತೆಗೆ ಹೋಗುವ ಅಂತ ನೀವು ಬೇಕಾದ್ರೆ ಹೋಗಮ್ಮ.
ನೀವು ಹೋಗಿ ಊಟ ಮಾಡಿ.
ಅದೇ ಕಂಫರ್ಟ್ ಗಿಂತ
ಇದೆ ಮೇಲೆ
ಹಾಂ, ಅದೇ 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 ಅಲ್ಲೇ ಅಲ್ಲೇ ಅಲ್ಲೇ.
ಅದೇ ಅಲ್ಲ ಲೆವೆಂಡರ್ ಅಂದ್ರೆ.
ಹೌದು, ಕಂಫರ್ಟ್
ಹಾ,
ಈ ಕಡೆದ ಮೇಲೆ ಅನ್ನಿಸ್ತದೆ.
ಮತ್ತೆ ಈಚೆಗೆ ಉತ್ಸವ ಅಂತದ ಅದಲ್ಲ.
ಅಲ್ಲ ಅಲ್ಲ.
ನಾನ್ ವೆಜ್ ಆ ಕಡೆದ ವೆಜ್.
ಒಟ್ಟಿಗೆ ಹೋಗು.
ಹಾಂ, ಅಲ್ಲೇ ನೆರಳದಲ್ಲ, ಇಲ್ಲೇ ಇರು.
ಗಾಡಿ ಮುಂದೆ ಇಲ್ಲಿ.
ರೀ
ಏ ಬೇಡವಾ?
ಹಾಂ ಹಾಂ,
ರೀ, ನಾವು ಅಲ್ಲಿ ಹೋಗಿ ನಿಂತ್ಕೊಳ್ಳುವ, ಪೆಟ್ರೋಲ್ ವೇಸ್ಟ್ ಅಲ್ವಾ?
ಬಾವ ಅವರಿಗೆ ಮತ್ತೆ ಮಂಜಣ್ಣಂಗೆ ವೇಟ್ ಮಾಡ್ತಾ ಇದ್ವಿ. ಇನ್ನ ಒಬ್ರು ಫ್ರೆಂಡ್ ಬರೋರಿದ್ರು, ಅವ್ರನ್ನ ಕರ್ಕೊಂಡ್ ಬರ್ತೀನಿ ಅಂತ ಸ್ವಲ್ಪ ಲೇಟ್ ಆಗಿ ಬಂದ್ರು. ನಾವ್ ಇಲ್ಲೇ ವೇಟ್ ಮಾಡಿದ್ವಿ. ನಂತರ ಎಲ್ಲರೂ ಸೇರ್ಕೊಂಡು ಜೊತೆನಲ್ಲೇ ಹೋದ್ವಿ.
ಎಂತದ ಮ್ಯಾಲಿನ ಬರ್ತದೇನದು?
ರೀ, ಇದು
ಓ ಕುಲ್ಜಾ ಸಿಮ್ ಸಿಮ್. ಹಾ, ಬಂದ್ ಹೋಜಾ ಸಿಮ್ ಸಿಮ್.
ಹೆದರಿಕೆ ಆಯ್ತದೆ.
ಸದ್ಯ ಹೊರಗಿದ್ದೆಲ್ಲ ಕಾಣ್ತದಿದೆ.
ಹುಡುಗರು ತಲೆ ತಿರ್ದಂಗೆ ಆಗೋದಿಲ್ಲ.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಬರ್ತಡೇ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ಹಾಗೆ ನಾವೆಲ್ಲ ಹೊರಡ್ತಾ ಇದೀವಿ. ಅಲ್ಲೇನು ಕೂಡ ವಿಡಿಯೋ ಮಾಡ್ಲಿಲ್ಲ. ತುಂಬಾ ಜನ ಸೇರಿದ್ರು ಆಯ್ತಾ. ತುಂಬಾ ಚಂದ ಬರ್ತಡೇ ಪಾರ್ಟಿ ಆಗಿತ್ತು ಇವತ್ತಿನ ದಿನ. ಅಂದ್ರೆ ಅವರ ಪ್ರೈವೇಸಿಗೂ ಕೂಡ ನಾವು ಗೌರವಿಸ್ಬೇಕು, ಹಾಗಾಗಿ ನಾನೇನು ಕೂಡ ವಿಡಿಯೋ ಮಾಡಿಲ್ಲ.
ಒಳ್ಳೆ ರೂಮ್ ಅಂತಲ್ಲ ಮರೆ.
ಪ್ಲೇಸ್ ಎಲ್ಲ ತೋರಿಸ್ತಾ ಇಲ್ಲ ನಿಜ.
ಹಾ, ಫಾಲ್ಸಲ್ಲಿ ನೀರದ್ಯಾ?
ಫಾಲ್ಸ್ ಒಂದು ಎರಡು ಮೂರು ಅಷ್ಟೇ.
ಹೌದಲ್ಲ?
ಬುರುಡೆ ಅದ, ಬುರುಡೆ ನೋಡಿದ್ಯಲ್ಲ, ಅದು ಬಿಟ್ಟರೆ ಮತ್ತೊಂದು.
ಹೌದು.
ಊಟಕ್ಕೆ ಬಿರಿಯಾನಿ ಮತ್ತೆ ಕಬಾಬ್ ಎಲ್ಲ ಮಾಡಿದ್ರು. ಟೇಸ್ಟಿ ಆಗಿತ್ತು ಊಟ. ಇವಾಗ ನಾವೆಲ್ಲರೂ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಪಾಪು ಇವತ್ತು ಅಜ್ಜಿ ಮನೆಗೆ ಹೋಗ್ತಾನೆ ಸಂಜೆ ಐದ್ ಗಂಟೆ ಸುಮಾರು. ಹಾಗಾಗಿ ನನ್ಗಿನ್ನ ಏನಾದ್ರೂ ಸ್ನಾಕ್ಸ್ ಕೊಡ್ಸಿ ಸಣ್ಣ ಪಪ್ಪ ಅಂತ ಅವ್ರ ಚಿಕ್ಕಪ್ಪಂಗೆ <laughs> ಕೇಳ್ತಾ ಇದ್ದ. ಐಸ್ ಕ್ರೀಮ್ ಕೊಡಿಸ್ತೀವಿ ಅಂತಂದ್ರೆ ಬೇಡ, ಐಸ್ ಕ್ರೀಮ್ ಬೇಡ, ಏನಾದ್ರೂ ಸ್ನಾಕ್ಸೇ ಬೇಕು ಅಂತ ಕೇಳ್ತಾ ಇದ್ದ. ನಂತರ ಕೊನೆಗೆ ಆಮ್, ಇಲ್ಲೇ ಒಂದ್ ಎರಡ್ ಮೂರ್ ಅಂಗಡಿ ನೋಡಿದ್ವಿ. ನಂತರ ಮುಂದಕ್ಕೆ ಹೋಗ್ಬಿಟ್ಟು ಒಂದ್ ಅಂಗಡಿ ಹತ್ರ ಗಾಡಿನ ನಿಲ್ಸ್ಬಿಟ್ಟು ಅವನಿಗೆ ಸ್ನಾಕ್ಸ್ ಕೂಡ ಕೊಡ್ಸಿದ್ದಾಯ್ತು ಪಾಪುಗೆ ಮತ್ತೆ ತನ್ಮಯಿಗೆ.
ಟ್ರಿಪ್ ಆಯ್ತು ಒಂದೇ ಒಂದು ಬರ್ತಡೆಗೆ ಒಂದು.
ಟಾಟಾ ನಾ ಮುಂದರ್ಕೊಯ್ತೆ.
ಹಾ, ಈಗ ಹೇಳು ನೀನು.
ಟಾಟಾ ನಾ ಮುಂದರ್ಕೊಯ್ತೆ.
ನಾವು ಮನೆಗ್ ಬರುವಷ್ಟ್ರಲ್ಲಿ ನಾಲ್ಕ್ ಗಂಟೆ ಆಗ್ಬಿಟ್ಟಿತ್ತು. ತುಂಬಾ ಜನ ಸೇರಿದ್ರಲ್ವಾ, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಊಟಕ್ಕೆ. ಊಟ ಮುಗ್ದಿದ್ದೇನೆ ನಾವು ಮತ್ತೆ ಅಲ್ಲಿ ಜಾಸ್ತಿ ಹೊತ್ತೇನ್ ಕುಂತಿರ್ಲಿಲ್ಲ. ಮನೆಗ್ ಬರ್ತಾ ಇದ್ದಾಗ್ಲೇನೆ ಪಕ್ಕದ ಮನೆಯವರು ಅವ್ರ ಸೈಟ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು, ಮರ ಕಟಿಂಗ್ ಮಾಡ್ತಾ ಇದ್ರು. ತುಂಬಾ ದೊಡ್ಡ ಮಾವಿನ ಮರ, ಅದನ್ನ ಕಟ್ ಮಾಡಿದ್ರು. ಮಾವಿನಕಾಯಿ ಎಲ್ಲ ತುಂಬಾ ಇತ್ತು. ಹಾಗೆ ಎಲ್ಲರೂ ಅಕ್ಕಪಕ್ಕದ ಮನೆಯವರೆಲ್ಲ ತಗೊಳ್ತಾ ಇದ್ರು, ನಾವೇನ್ ಹೋಗ್ಲಿಲ್ಲ. ನಾನ್ ನೋಡಿದಷ್ಟೇನೆ ದೂರದಲ್ಲಿ ನಿಂತ್ಕೊಂಡು. ಒಂದಿಷ್ಟು ಬಟ್ಟೆನ ನಾನು ವಾಶ್ ಮಾಡಿ ಹಾಕಿದ್ದೆ. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನಿನ್ನೆ ದಿನ ನನ್ಗೆ ಬಟ್ಟೆ ಎಲ್ಲ ವಾಶ್ ಮಾಡೋದಕ್ಕಾಗಿರ್ಲಿಲ್ಲ, ಜ್ವರ ಎಲ್ಲ ಇತ್ತಲ್ವಾ, ಹಾಗಾಗಿ. ಬರ್ತಡೆಗೂನು ಕೂಡ ನಾನ್ ಬರೋದಿಲ್ಲ ಅಂತ ಹೇಳ್ತಾನೆ ಇದ್ದೆ. ಆಯಿ ನೀನು ಕೂಡ ಹೋಗು, ನೀನ್ ಒಬ್ಳೆ ಕುತ್ಕೊಂಡ್ ಏನ್ ಮಾಡ್ತೀಯ, ನೀನು ಹೋಗಿ ಊಟ ಮಾಡ್ಕೊಂಡ್ ಬಾ ಅಂತ ಹೇಳಿದ್ರು. ಆಯಿ ಒತ್ತಾಯ ಮಾಡಿದ್ರು ಅಂತ ಹೋಗಿದ್ದೆ ನಾನು ಇವ್ರ ಜೊತೆ. ಇವತ್ತು ಸಿಕ್ಕಾಪಟ್ಟೆ ಬಟ್ಟೆ ವಾಶ್ ಮಾಡಿ ಹಾಕಿದ್ದೆ, ಸ್ವಲ್ಪ ಆರಾಮ ಆಗ್ತಾ ಇದ್ದ ಹಾಗ್ಲೇನೆ.
ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಅದಾದ್ರ ಜಾಗಕ್ಕೆನೆ ಎತ್ತಿಟ್ಟಿದ್ದು ಆಯ್ತು. ಪಾಪು ಅಜ್ಜಿ ಮನೆಗೆ ಹೊರಟ ಕೂಡ. ನಂತರ ನಾನು ರೆಡಿ ಆಗ್ಬಿಟ್ಟು ಜಾತ್ರೆಗೆ ಹೋಗ್ತಾ ಇದ್ದೀನಿ. ಇವತ್ತು ಲಾಸ್ಟ್ ದಿನ ಆಗಿತ್ತು. ಹೊನ್ನಾವರದಲ್ಲಿ ಜಾತ್ರೆ ಆದಾಗ ಎಂಟು ದಿನ ಇರ್ತದೆ ಆಯ್ತಾ. ಕೆಲವೊಂದು ಅಂಗಡಿಗಳು ನಾಲ್ಕೈದು ದಿನಕ್ಕೆ ಹೊರಟೋಗಿರ್ತದೆ, ಕೆಲವೊಂದು ಅಂಗಡಿಗಳು ಇರ್ತದೆ ಎಂಟು ದಿನ ಹತ್ತು ದಿನದವರೆಗೂ ಕೂಡ ಇರ್ತದೆ. ಲಾಸ್ಟ್ ಭಾನುವಾರ ಜಾತ್ರೆ ಆಗಿತ್ತಲ್ವಾ, ಅಂದ್ರೆ ಈ ಭಾನುವಾರಕ್ಕೆ ಎಂಟು ದಿನ ಆಗಿತ್ತು. ನಾನು ಹೀಗೆ ಒಂದ್ ರೌಂಡ್ ನೋಡ್ಕೊಂಡ್ ಬರುವ ಅಂತ ಹೇಳ್ಬಿಟ್ಟು ಹೊರಟಿದೀನಿ. ಆಯಿ ಪಕ್ಕದ ಮನೆಯವರಿಗೆ ಕರೆದ್ಬಿಟ್ಟು ಪ್ರಸಾದ ಕೊಡ್ತಾ ಇದ್ರು. ನಾವು ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದು. ಹಾಗೆ ಇಬ್ರುನು ಮಾತಾಡ್ಕೊಂಡು ಹೊರಟ್ವಿ ಜಾತ್ರೆ ನೋಡೋದಕ್ಕೆ. ಅದಕ್ಕಿಂತ ಮುಂಚೆ ಒಂದು ಸೋಡಾ ಕುಡಿಯುವ ಅಂತ ಹೇಳ್ಬಿಟ್ಟು ಐಸ್ ಪಾಯಿಂಟಿಗೆ ಹೋಗ್ತಾ ಇದೀವಿ, ಸಾರಿ ಕೂಲ್ ಪಾಯಿಂಟಿಗೆ ಹೋಗಿದ್ವಿ. ನಾನೊಂದು ಸೋಡಾ ಶರ್ಬತ್ ಕುಡ್ದೆ, ಸ್ವೀಟು ಸಾಲ್ಟು ಎರಡು ಹಾಕೊಂಡ್ ಕುಡ್ದೆ. ಐಸ್ ಕ್ರೀಮ್ ಎಲ್ಲ ಏನ್ ತಿಂದಿಲ್ಲ, ಈ ಸೋಡಾ ಕುಡಿಯೋದಕ್ಕೆ ಅಂತಾನೆ ಇಷ್ಟು ದೂರ ಬಂದಿದ್ದು. <laughs> ಟ್ರಿಪ್ಪಿಗೆ ಹೋಗ್ ಬಂದಾಗಿಂದನೂ ನನ್ಗೆ ಆರೋಗ್ಯನೇ ಸರಿಯಾಗಿರ್ಲಿಲ್ಲ. ನನ್ಗೆ ಅಂತಲ್ಲ, ಎಲ್ಲರೂ ಕೂಡ ಒಮ್ಮೆ ಹುಷಾರ್ ತಪ್ಪಿ ಎದ್ರು. ಹ್ಮ್ ಅಂದ್ರೆ ಸ್ವಲ್ಪ ಎನರ್ಜಿ ಸಿಗ್ಲಿ ಅಂತ ಶರ್ಬತ್ ಎಲ್ಲ ಕುಡ್ದಿದ್ದಾಯ್ತು. ಹಾಗೆ ಜಾತ್ರೆಗ್ ಬಂದೆ. ಇಲ್ಲಿ ಟವೆಲ್ ಎಲ್ಲ ನೋಡ್ತಾ ಇದ್ದೆ ನಾನು.
ಕುರಿ ಕಲರು ಬೇರೆ ಕಲರ್ ತಕೊಂಬೋದು.
ಹ್ಮ್
ಸಾಕು ರೀ,
ಈ ಕಲರ್ ಚಲೋ ಇತ್ತಲ್ಲ.
ಇದು ಹಿಂಗ್ ಬರ್ತದೆ.
ಈ ಪಿಲ್ಲೋ ಕವರ್ ಎಲ್ಲ ನೂರ್ ರೂಪಾಯಿಗೆ ನಾಲ್ಕ್ ಅಂತ ಹೇಳ್ತಾ ಇದ್ರು. ಜಾತ್ರೆ ಮಾರನೇ ದಿನ ಎಲ್ಲ ನೂರೈವತ್ ರೂಪಾಯಿಗೆ ನಾಲ್ಕ್ ಅಂತ ಹೇಳ್ತಾ ಇದ್ರು. ಹಾಗೆ ಶಾರದಾಂಬ ದೇವಸ್ಥಾನ ಓಪನಿಂಗ್ ಇದೆ ಅಲ್ವಾ, ಕೆಲ್ಸಗಳ್ ನಡೀತಾ ಇತ್ತು. ನಾನು ಪಿಲ್ಲೋ ಕವರ್ ಎಲ್ಲ ತಗೊಂಡೆ, ಹಾಗೆ ಸ್ವಲ್ಪ ಟವೆಲ್ ತಗೊಂಡೆ, ಕೈಯೆಲ್ಲ ಒರ್ಸೋದಕ್ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು. ಹಂಗೂನು ಸುಮಾರ್ ಜನ ಇದ್ರು ಜಾತ್ರೆನಲ್ಲಿ.
ತಡಿ ತಡಿ ಎರಡು ಸೈಡ್.
ಇಲ್ಲಿ ಒಬ್ರು ಚಪ್ಲಿ ಹಾಕಿದ್ರು. ಈ ಅಣ್ಣ ಲಾಸ್ಟ್ ಟೈಮ್ ನಾನು ಬಂದಾಗ ನನ್ಗೆ ಮಾತಾಡ್ಸಿದ್ರು. ನಾನು ಮತ್ತೆ ಅಕ್ಕ ಬಂದಿದ್ವಿ. ನಿಮ್ ಮನೆಯವ್ರು ಎಲ್ಲಿ ಅಂತ ಕೇಳ್ಬಿಟ್ಟು ಮಾತಾಡ್ಸಿದ್ರು. ಹಾಗಾಗಿ ಇವ್ರಿಗೆ ಹೇಳ್ತಾ ಇದ್ದೆ, ಆ ಅಣ್ಣ ನಿಮ್ ಸುದ್ದಿ ಕೇಳಿದ್ರು ರೀ ಅಂತ. ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ವಿಡಿಯೋಸ್ ಅನ್ನ ನೋಡಿರ್ತಾರಲ್ವಾ, ಆ ಹಂಗಾಗಿ ಇವ್ರು ನಂತರ ಹೋಗ್ಬಿಟ್ಟು ಅವರನ್ನ ಮಾತಾಡ್ಸಿದ್ರು ಕೂಡ. ಮಕ್ಳು ಆಡೋದೆಲ್ಲ ಹಾಗೆ ಇತ್ತು, ಸ್ವಲ್ಪ ಹೋಗ್ಬಿಟ್ಟಿತ್ತು, ಸ್ವಲ್ಪ ಅಷ್ಟೇ ಇತ್ತು. ನಾವಿಬ್ರುನು ಒಂದ್ ರೌಂಡ್ ಬಂದು ಮತ್ತೆ ರಿಟರ್ನ್ ಹೋಗ್ತಾ ಇದೀವಿ. ಇಲ್ಲಿ ಒಬ್ರು ಅಮ್ಮ ಸಿಕ್ಕಿದ್ರು, ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ರು. ಹಾಗೆ ನಿಮ್ ಜೊತೆ ಮಾತಾಡ್ಬೇಕು ವಿದ್ಯಾ, ಒಮ್ಮೆ ಮನೆಗ್ ಬನ್ನಿ ಅಂತೆಲ್ಲ ಹೇಳಿದ್ರು. ಹ್ಮ್ ಅಂದ್ರೆ ಅವ್ರು ಅವ್ರಿಗೆ ಅಂದ್ರೆ ಎಷ್ಟ್ ಕಾಳಜಿ ಇತ್ತು ಅಂತ ಅವ್ರ ಮಾತಲ್ಲೇ ಗೊತ್ತಾಗ್ತಾ ಇತ್ತು.
ನೋಡ್ಬೇಕು ಅಂದ್ರೆ ನಮ್ಮನೆ ಹತ್ರಕ್ಕೇನೆ ಅವ್ರ ಮನೆ, ಒಂದಿನ ಹೋಗಿ ಬರ್ಬೇಕು. ಅವ್ರಿಗೆ ತುಂಬಾ ಹೊತ್ತು ಮಾತಾಡೋದಕ್ಕಾಗಿಲ್ಲ. ಅವರು ಆಟೋ ಫೋನ್ ಮಾಡ್ಬಿಟ್ಟು ನನ್ನ ಹತ್ರ ಮಾತಾಡ್ತಾ ಇದ್ರು. ಅಷ್ಟ್ರಲ್ಲಿ ಆಟೋ ಕೂಡ ಬಂದ್ಬಿಡ್ತು ಒಂದ್ ಎರಡ್ ಮೂರ್ ಮಾತಾಡುವಷ್ಟ್ರಲ್ಲಿ. ನನ್ಗೆ ಅವ್ರು ಮಾತಾಡ್ಸ್ಬೇಕಾದ್ರೆ ಅನ್ಸ್ತಾ ಇತ್ತು, ಎಲ್ಲರಿಗೂ ಕೂಡ ಇನ್ನೊಬ್ರಿಗೆ ಒಳ್ಳೇದಾಗ್ಲಿ ಅನ್ನುವಂತಹ ಮನಸ್ಥಿತಿ ಇರೋದಿಲ್ಲ ಅಲ್ವಾ? ಅಂದ್ರೆ ಇನ್ನೊಬ್ರಿಗೆ ಒಳ್ಳೇದ್ ಬಯಸೋಕ್ಕೂನು ಕೂಡ ಅವ್ರಿಗೊಂದು ಒಳ್ಳೆ ಮನ್ಸಿರ್ಬೇಕು ಅಂತ ಅನ್ಸ್ತಾ ಇತ್ತು. ಹಾಗೆ ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕರ್ಕಿಗೆ ಹೋಗ್ಬಿಟ್ಟು ಪೆಟ್ರೋಲ್ ಕೂಡ ಹಾಕ್ಸ್ಕೊಂಡ್ ಬಂದ್ವಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.